ಆರೋಗ್ಯ ಸಾಧಕರೇ, ಈ ದಿನ ಬಹಳ ಇಂಪಾರ್ಟೆಂಟ್ ವಿಷಯ cervical spondylosis ಅಥವಾ ಕುತ್ತಿಗೆ ನೋವು ಅಂತ ಏನ್ ಕರಿತೀವಿ, ಇದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಇದರ ಜೊತೆಗೆ ಕಾಯಿಲೆಯನ್ನ ಹೆಚ್ಚಾಗಿ ತಿಳ್ಕೊಳ್ಳೋದಕ್ಕಿಂತ ಇದಕ್ಕೆ ನಾವು ಮನೆಮದ್ದನ್ನ ಏನ್ ಮಾಡ್ಕೊಳ್ಬೇಕು, ಮನೆಯಲ್ಲೇ ಯಾವ ರೀತಿ ಹುಷಾರಾಗ್ಬೇಕು ಅಥವಾ ಯಾವ ಚಿಕಿತ್ಸೆಗಳನ್ನ ಪಡ್ಕೊಂಡು ನಾನು ಸಂಪೂರ್ಣವಾಗಿ ಗುಣ ಆಗ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ official nature cure and yoga ಚಾನಲ್ಗೆ ಆದರದ ಸ್ವಾಗತ. ನಾನು ನಿಮ್ಮ dr gangadhar varma. ವಿಷಯಕ್ಕೆ ಎಂಟರ್ ಆಗ್ಬಿಡೋಣ. ಯಾಕೆ ನಾನಿವತ್ತು ಕುತ್ತಿಗೆ ನೋವಿನ ಬಗ್ಗೆ ನಿಮಗೆ ಹೇಳಬೇಕು ಅಂತ ಅನ್ಕೊಳ್ತಿದ್ದೀನಿ ಅಂತ ಹೇಳಿದ್ರೆ, ಮೊನ್ನೆ ನಮಗೆ ವೈಜಾಗ್, ಆಂಧ್ರದ ವೈಜಾಗಿಂದ ಒಂದು ಕಾಲ್ ಬಂತು. ಅವ್ರೇನ್ ಹೇಳಿದ್ರು ಅಂತ ಹೇಳಿದ್ರೆ, ಸರ್ ಕುತ್ತಿಗೆ ಭಾಗದಲ್ಲಿ ನನಗೆ ನೋವಿದೆ, ಕುತ್ತಿಗೆಯ ನೋವು ಅಂದ ತಕ್ಷಣ ಡಾಕ್ಟರ್ಗಳು ಆಪರೇಷನ್ ಅಂತ ಹೇಳ್ತಾರೆ, ಹಂಗಾಗಿ ನಾನು ನಿಮ್ಮಲ್ಲಿಗೆ ಬರಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಅಂತ. ನಾ ಹೇಳಿದೆ, ವೈಜಾಗ್ ಅನ್ನೋದು ಬಹಳ ದೂರ ಇದೆ, ಅಲ್ಲೇ ನಾನು ನಿಮಗೆ ಒಂದು ನ್ಯಾಚುರೋಪತಿ ಹಾಸ್ಪಿಟಲ್ ಅನ್ನ ಸಜೆಸ್ಟ್ ಮಾಡ್ತೀನಿ, ಅಲ್ಲಿ ನೀವು ಟ್ರೀಟ್ಮೆಂಟ್ ಅನ್ನ ತಗೊಳ್ರಿ ಅಂತ ಹೇಳಿ. ಇಲ್ಲ ಇಲ್ಲ ಸರ್, ಇಲ್ಲಿ ಎಲ್ಲಿಗೆ ಹೋದ್ರು ಕೂಡ ಆಪರೇಷನ್ಗೆ ಹೇಳ್ತಾರೆ, ಹಾಗಾಗಿ ನಾನು ನಿಮ್ಮಲ್ಲಿಗೆ ಬಂದು ಆಪರೇಷನ್ ಇಲ್ಲದ ಚಿಕಿತ್ಸೆಯನ್ನ ತಗೊಳ್ಬೇಕು ಅಂತ ಹೇಳಿ ನಾನು ಮನ್ಸು ಮಾಡಿದ್ದೀನಿ, ಹಾಗಾಗಿ ಅಲ್ಲಿಗೆ ಬರ್ತೀನಿ ಅಂತ ಹೇಳಿ. ಅಂದ್ರೆ ಕುತ್ತಿಗೆ ನೋವು ಅಂದ ತಕ್ಷಣ ನಾವೆಲ್ಲರೂ ಯೋಚನೆ ಮಾಡ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಸರ್ವೈಕಲ್ ಅಲ್ಲಿ ಕಂಪ್ರೆಷನ್ ಆಗ್ಬಿಟ್ಟಿದೆ ಅಂತ ಹೇಳಿ. ಕುತ್ತಿಗೆ ನೋವು ನಾನಿವತ್ತು ಮೇಜರ್ ಆಗಿ ನಿಮಗೆ ಏನ್ ತಿಳಿಸ್ಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಮೂರು ಮುಖ್ಯವಾದ ತೊಂದರೆಗಳಿಂದಾಗಿ ನಮಗೆ ಕುತ್ತಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಈ ಮೂರನ್ನ ಕೂಡ ಡಿಫರೆನ್ಶಿಯೇಟ್ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ವೈದ್ಯರು ಕೂಡ ಹಾಗೆ ಪ್ರತಿಯೊಬ್ಬ ರೋಗಿಯೂ ಕೂಡ ತಿಳ್ಕೊಳ್ಳಬೇಕಾದದ್ದು ಬಹಳಷ್ಟು ಎಸೆನ್ಷಿಯಲ್ ಆಗಿದೆ. ಮೂರು ಮುಖ್ಯವಾದದ್ದು ಯಾವುದು ಅಂತ ಹೇಳಿದ್ರೆ, ಒಂದು ಆಕ್ಸಿಯಲ್ neck pain, ಎರಡನೇದು ಸರ್ವೈಕಲ್ ಮಯಲೋಪತಿ, ಮೂರನೇದು cervical radiculopathy. ಸರ್, ನಮ್ಗೆ ಹೆಂಗ್ ಗೊತ್ತಾಗತ್ತಿದು ಯಾವುದು ಆಕ್ಸಿಯಲ್ neck pain, ಯಾವುದು cervical radiculopathy, ಯಾವುದು ಸರ್ವೈಕಲ್ ಮಯಲೋಪತಿ, ಇದು ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಈ ಮೂರನ್ನ ನಾವು ಕರೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ರೆ ಇದಕ್ಕೆ ಸರಿಯಾದ ಚಿಕಿತ್ಸೆ ಏನು ಅನ್ನೋದು ಕೂಡ ನಮಗೆ ಅರ್ಥ ಆಗ್ಬಿಡುತ್ತೆ. ಬಹಳ ಬಹಳ ದೂರಗಳಷ್ಟು ಟ್ರಾವೆಲಿಂಗ್ ಅನ್ನ ನೀವು ಅವಾಯ್ಡ್ ಮಾಡ್ಕೊಳ್ಬಹುದಾಗತ್ತೆ, ಚಿಕಿತ್ಸೆಯನ್ನ ಸುಲಭವಾಗಿ ನೀವು ಮಾಡ್ಕೊಳ್ಬಹುದಾಗತ್ತೆ. ಮೊದಲನೇದು ಆಕ್ಸಿಯಲ್ neck pain ಹೆಂಗ್ ಗೊತ್ತಾಗುತ್ತೆ ನಮಗೆ? ನಾರ್ಮಲ್ ಆಗಿ ಕುತ್ತಿಗೆಯ ಭಾಗದಲ್ಲಿ ಮಾತ್ರ ನೋವು ಕಾಣಿಸ್ಕೊಳ್ಳುತ್ತೆ, ಬೇರೆ ಎಲ್ಲಿಗೂ ಕೂಡ ರೇಡಿಯೇಟಿಂಗ್ ಪೇನ್ ಇರೋದಿಲ್ಲ. ಕೈಗೆ ಬರ್ತಕ್ಕಂಥದ್ದಾಗ್ಲಿ, ಎದೆಗೆ ಬರ್ತಕ್ಕಂಥದ್ದಾಗ್ಲಿ, ಅಥವಾ ನಿಮ್ಮ ಬೆನ್ನಿನ ಭಾಗಕ್ಕೆ ತೀವ್ರತನದ ಚುಚ್ಚಿದಂತಹ ಅನುಭವ ಇರ್ತಕ್ಕಂಥದ್ದು ಈ ತರದ್ದು ಇರೋದಿಲ್ಲ ಅನ್ನೋದು ಒಂದು ಸಿಂಪಲ್ ನೀವು ನೆನ್ಪಿಟ್ಕೊಳ್ಬಹುದು. ಕುತ್ತಿಗೆಯ ಭಾಗ ಮೇಲ್ಭಾಗದ ಬೆನ್ನಿನ ಭಾಗಕ್ಕೆ ನೋವಿದ್ದರೆ ಅದನ್ನ ನಾವು ಆಕ್ಸಿಯಲ್ neck pain ಅಂತ ಕರಿತೇವೆ. ಸರಳ ಸುಲಭವಾದ ವ್ಯಾಯಾಮಗಳಿಂದ ಅದೇ ರೀತಿಯಲ್ಲಿ ಸಣ್ಣದಾಗಿ ಆಯಿಲ್ ಅನ್ನ ಅಪ್ಲಿಕೇಶನ್ ಮಾಡಿ ಬಿಸಿ ನೀರಿನ ಶಾಖವನ್ನ ಕೊಡೋದರ ಮುಖಾಂತರವಾಗಿ ನಾವು ಈ ಆಕ್ಸಿಯಲ್ neck pain ಅನ್ನ ಆರಾಮದಲ್ಲಿ ಹುಷಾರ್ ಮಾಡ್ಕೊಳ್ಬಹುದು. ಎರಡನೆಯದನ್ನ ನಾನು ನಿಮಗೆ ಹೇಳಿದೆ, ಸರ್ವೈಕಲ್ ಮಯಲೋಪತಿ. ಬಹಳಷ್ಟು ತೊಂದರೆಯನ್ನ ಕೊಡ್ತಕ್ಕಂತಹ ತೊಂದರೆ ಇದು. ಸರ್ವೈಕಲ್ ಮಯಲೋಪತಿ ಇದ್ದಾಗ ಹೋಮ್ ರೆಮಿಡಿಗಳಿಲ್ಲ, ಪರ್ಟಿಕ್ಯುಲರ್ ಆಗಿ ಪ್ರಕೃತಿ ಚಿಕಿತ್ಸಾ ತಜ್ಞ ವೈದ್ಯರ ಬಳಿಯಲ್ಲೇ ನೀವು ಚಿಕಿತ್ಸೆಯನ್ನು ತಗೊಳ್ಳೋದು. ಸರ್, ಹೆಂಗ್ ಗೊತ್ತಾಗುತ್ತೆ ಇದು ಸರ್ವೈಕಲ್ ಮೈಲೋಪತಿ ನನಗೆ? ಸರ್ವೈಕಲ್ ಮೈಲೋಪತಿ ಅಂತ ಹೇಳಿದ್ರೆ ನಮ್ಮ ಏನು ಸರ್ವೈಕಲ್ ಮೂಳೆಗಳಿದಾವೋ ಅದರ ಮಧ್ಯದಲ್ಲಿ ಹೋಗ್ತಕ್ಕಂತಹ ಮೆದುಳು ಬಳ್ಳಿ, ಈ ಮೆದುಳು ಬಳ್ಳಿ ಕಂಪ್ಲೀಟ್ ಆಗಿ ಕಂಪ್ರೆಷನ್ ಆಗ್ಬಿಟ್ಟಿರುತ್ತೆ. ಈ ಕಂಪ್ರೆಷನ್ ಏನನ್ನ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಕೈಗಳನ್ನ ಹಾಗೂ ಕಾಲುಗಳನ್ನು ಕೂಡ ವೀಕ್ನೆಸ್ ಮಾಡ್ತಕ್ಕಂತಹ, ಟಿಂಗ್ಲಿಂಗ್ ಸೆನ್ಸೇಷನ್ ಅಂತ ಹೇಳಿದ್ರೆ ಜೋಮು ಬರ್ತಕ್ಕಂತಹ, ಜೋಮ್ ತುಂಬತಕ್ಕಂತಹ, ಸಣ್ಣ ಸಣ್ಣ ಮೈನರ್ ವರ್ಕ್ಗಳನ್ನ ಮಾಡ್ಲಿಕ್ಕೆ ತೊಂದರೆ ಆಗ್ತಕ್ಕಂತಹ, ಅಂದರೆ ನಿಮ್ಮ ಗುಂಡಿಯನ್ನ ಸರಿಯಾಗಿ ನಿಮಗೆ ಹಾಕೊಳ್ಳಿಕ್ ಬರದೇ ಇರ್ಬೋದು, ಶೂನ ಲೇಸನ್ನ ನೀವು ಸರಿಯಾಗಿ ಕಟ್ಲಕ್ಕೆ ಆಗದೆ ಇರುವಂತದ್ದು, ಅಂದ್ರೆ ಮೋಟಾರ್ ನಿಮ್ಮ ನಾರ್ಮಲ್ ಸ್ಕಿಲ್ ಫಂಕ್ಷನ್ ಅನ್ನ ಕಡಿಮೆ ಮಾಡ್ತಕ್ಕಂಥದ್ದು ಸರ್ವೈಕಲ್ ಮೈಲೋಪತಿ ಬಹಳ ತೊಂದರೆಯನ್ನ ಕೊಡ್ತಕ್ಕಂಥದ್ದು. ಇದಕ್ಕೆ ತಜ್ಞ ವೈದ್ಯರ ಬಳಿಯಲ್ಲಿ acupuncture ಅಂತಕ್ಕಂತಹ ಚಿಕಿತ್ಸೆಯನ್ನ ಮುಖ್ಯವಾಗಿ ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳಲ್ಲೇ ಇದ್ದುಕೊಂಡು ಟ್ರೀಟ್ಮೆಂಟ್ ಅನ್ನು ತಗೊಳ್ಳೋದ್ರಿಂದ ಇದು ನಿಮಗೆ ಕಡಿಮೆ ಆಗುತ್ತೆ. ಮೂರನೆಯದು ವೆರಿ ಕಾಮನ್, ಬಹಳಷ್ಟು ಜನರು ಸಫರ್ ಆಗ್ತಾ ಇರ್ತಕ್ಕಂತಹ ತೊಂದರೆ cervical radiculopathy. Cervical radiculopathy ಅಂತ ಹೇಳಿದ್ರೆ ನಿಮಗೆ ಮೊದಲನೆಯದಾಗಿ ಕುತ್ತಿಗೆಯಲ್ಲಿ ನೋವನ್ನ ಕಾಣಿಸ್ಕೊಳ್ತದೆ, ಅಲ್ಲಿಂದ ನಿಧಾನವಾಗಿ ಕೈನ ಭಾಗಕ್ಕೆ ನೋವಿನ ಸೆಳೆತ ಅಥವಾ ಕೈ ಪೂರ್ತಿಯಾಗಿ ಜೋಮ್ ಬರ್ತಕ್ಕಂಥದ್ದು. ಬಹಳ ಜನ ನನಗೆ ಎದೆಯಲ್ಲಿ ಏನು ಹಾರ್ಟ್ ಅಟ್ಯಾಕ್ ಬಂದ್ಬಿಡುತ್ತೋ ಅನ್ನೋ ರೀತಿಯ ನೋವನ್ನ ಅನುಭವಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮ್ಯಾಕ್ಸಿಮಮ್ cervical radiculopathy ಇರುತ್ತೆ. ನಮ್ಮ ಸರ್ವೈಕಲ್ ವರ್ಟೆಬ್ರಾ C1 ಇಂದ C7 ವರೆಗೂ ಇದಾವೆ. C1 C2 ಮಧ್ಯದಿಂದ ನರಗಳ ರೈಸ್ ಆಗುತ್ತೆ, C2 C3 ಮಧ್ಯದಿಂದ ರೈಸ್ ಆಗುತ್ತೆ, ಹಾಗೆ C8 ನವರೆಗೂ ನರಗಳು, C1 ಇಂದ C8 ವರೆಗೂ ನರಗಳು ನಮ್ಮ ಕುತ್ತಿಗೆಯ ಭಾಗದಿಂದ ಅರೈಸ್ ಆಗುತ್ತೆ. ಅತಿ ಮುಖ್ಯವಾಗಿ ನಮ್ಮ ಕೈಗಳಿಗೆ ಸಪ್ಲೈಯನ್ನ ಮಾಡ್ತಕ್ಕಂಥದ್ದು ಈ ಸರ್ವೈಕಲ್ ನರಗಳು. ಅತಿ ಮುಖ್ಯವಾಗಿ C3, C4, C5, C6 ಈ ರೀತಿಯಾಗಿ ಆಗ್ತಕ್ಕಂತಹ ಕಂಪ್ರೆಷನ್ ಇಂದಾಗಿ ಮೂರು ಮುಖ್ಯ ನರಗಳು ಡ್ಯಾಮೇಜ್ ಅನ್ನ ಹೊಂತವೆ. ಒಂದು ರೇಡಿಯಲ್ ನರ್ವ್, ಎರಡನೆಯದು ಅಲ್ನಾರ್ ನರ್ವ್, ಮೂರನೇದು ಮೀಡಿಯನ್ ನರ್ವ್. ಈ ಮೂರು ನರಗಳಲ್ಲಿ ಯಾವುದಾದರೂ ಒಂದು ನರ್ವ್ ನಮ್ಮ ಸರ್ವೈಕಲ್ ಇಂದ ಬಂದಂತಹ ರೂಟ್ ಅಲ್ಲಿ ಕಂಪ್ರೆಷನ್ ಆದರೆ ಅದು ನನ್ನ ಹೆಬ್ಬೆರಳು ಮತ್ತು ಈ ಮೊದಲನೆಯ ಬೆರಳಿಗೆ ಕಾಣಿಸ್ಕೊಳ್ಬಹುದು, ಮಧ್ಯದ ಬೆರಳಿಗೆ ಕಾಣಿಸ್ಕೊಳ್ಬಹುದು, ಅಥವಾ ಕೊನೆಯ ಎರಡು ಬೆರಳಿಗೆ ಜೋಮ್ ತುಂಬತಕ್ಕಂತಹ ನರದ ವೀಕ್ನೆಸ್ ಇಂದಾಗಿ ನನಗೆ ಬರ್ತಕ್ಕಂಥದ್ದು. ಇದಕ್ಕೆ ಅತಿ ಮುಖ್ಯವಾಗಿ ತಗೊಳ್ಬೇಕಾದಂತಹ ಚಿಕಿತ್ಸೆ ಏನು ಅಂತ ಹೇಳಿದ್ರೆ ನೀವು ಎಕ್ಸಸೈಸ್ ಅನ್ನ ಮಾಡ್ತಕ್ಕಂಥದ್ದು. ಮುಖ್ಯವಾಗಿ ನಿಮಗೆ ಸರ್ವೈಕಲ್ ನ ಕಂಪ್ರೆಷನ್ ಕಡಿಮೆ ಆಗ್ಲಿಕ್ಕೆ ಎಡಭಾಗದಲ್ಲಿ ನಿಮಗೆ ನೋವಿದ್ದರೆ ನಿಮ್ಮ ಕುತ್ತಿಗೆಯನ್ನ ಬಲಭಾಗಕ್ಕೆ ಬಗ್ಗಿಸಿ ಸ್ವಲ್ಪ ಮಟ್ಟಿಗೆ ಒಂದು 5 ರಿಂದ 6 ಸೆಕೆಂಡ್ಗಳ ಕಾಲ ಹಿಡಿದು ಮತ್ತೆ ನೀವು ನಿಧಾನಕ್ಕೆ ಮೇಲೆ ಬರ್ತಕ್ಕಂಥದ್ದು. ಮತ್ತೆ ಅದೇ ರೀತಿಯ ಅಭ್ಯಾಸ ಹೀಗೆ 5-6 ಬಾರಿ ನೀವು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಅದು ನಿಮಗೆ ರಿಲ್ಯಾಕ್ಸೇಷನ್ ಅನ್ನ ಕೊಡುತ್ತೆ. ಬಹಳಷ್ಟು ಆಸ್ಪತ್ರೆಗಳಲ್ಲಿ ಟ್ರಾಕ್ಷನ್ ಅಂತಕ್ಕಂತಹ ಚಿಕಿತ್ಸೆಯನ್ನ ಕೊಡ್ತಾರೆ. ನಾನು ನಿಮಗೆ ಈಗ ಒಂದು ರಿಸರ್ಚ್ ಪೇಪರ್ ಅನ್ನ ತೋರಿಸ್ತಾ ಇದ್ದೀನಿ. ಟ್ರಾಕ್ಷನ್ಗಿಂತಾನು ಅತಿ ಮುಖ್ಯವಾಗಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಕ್ಕಂತಹ ಚಿಕಿತ್ಸೆ acupuncture ಚಿಕಿತ್ಸೆ ಆಗಿದೆ. acupuncture ಅಂತಕ್ಕಂಥದ್ದನ್ನ ಕೇವಲ ಪ್ರಕೃತಿ ಚಿಕಿತ್ಸಾ ತಜ್ಞ ವೈದ್ಯರುಗಳ ಬಳಿಯಲ್ಲಿ ಮಾತ್ರ ಸೂಜಿ ಚಿಕಿತ್ಸೆಯನ್ನ ತೆಗೆದುಕೊಳ್ಳುವುದರ ಮುಖಾಂತರವಾಗಿ, ಯಾಕಂದ್ರೆ 5.5 ವರ್ಷ ಅವರು acupuncture ಚಿಕಿತ್ಸೆಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರ್ತಾರೆ. ಬೇರೆ ವೈದ್ಯರು ಈ acupuncture ಚಿಕಿತ್ಸೆಯನ್ನ ಓದಿರೋದಿಲ್ಲ. ಹಾಗಾಗಿ BNYS ಓದಿರ್ತಕ್ಕಂತಹ ಪ್ರಕೃತಿ ಚಿಕಿತ್ಸಾ ತಜ್ಞ ವೈದ್ಯರ ಬಳಿಯಲ್ಲಿ ಮಾತ್ರ acupuncture ಚಿಕಿತ್ಸೆಯನ್ನ ತೆಗೆದುಕೊಳ್ಳೋದರ ಮೂಲಕ ಸರ್ವೈಕಲ್ ರ್ಯಾಡಿಕ್ಯುಲೋಪತಿಯನ್ನ ನೀವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬಹುದು. 3 ತೊಂದರೆಗಳನ್ನ, ಕುತ್ತಿಗೆ ನೋವಿನ ಕಾರಣಗಳನ್ನ ನೀವು ತಿಳ್ಕೊಂಡಿದ್ದೀರಿ. ಆದಷ್ಟು ಇವು ಬರದಂಗೆ ಇರ್ಲಿಕ್ಕೆ ಟೂ ವೀಲರ್ ಅನ್ನ ಹೆಚ್ಚಿನದಾಗಿ ಅವಾಯ್ಡ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ರಿ. ಮೊಬೈಲ್ ಅನ್ನ ಮುಂದಕ್ಕೆ ಬಗ್ಗೆ ನೋಡ್ತಕ್ಕಂತಹದ್ದನ್ನ ಅವಾಯ್ಡ್ ಮಾಡ್ರಿ. ಕುತ್ತಿಗೆಗೆ ಯಾವುದೇ ರೀತಿಯ ಪೆಟ್ಟು ಬೀಳದೆ ಇರ್ತಕ್ಕಂತಹ ರೀತಿಯಲ್ಲಿ ನೀವು ಜಾಗ್ರತೆಯನ್ನ ವಹಿಸ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋಗಳಲ್ಲಿ ಈ ಮೂರಕ್ಕೂ ಕೂಡ ಸ್ಪೆಸಿಫಿಕ್ ಆಗಿ ಏನೇನು ವ್ಯಾಯಾಮಗಳನ್ನ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಂದೆ official nature cure and yoga channel ಮುಖಾಂತರ ತಗೊಂಡ್ಬರ್ತೀನಿ ಅಂತ ಹೇಳ್ತಾ ಈ ದಿನದ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. 3 ಡಿಫರೆನ್ಸ್ಗಳು ನಿಮಗೆ ಗೊತ್ತಾಗಬೇಕು. ಈ ವಿಡಿಯೋವನ್ನ ಆದಷ್ಟು ಬಹಳಷ್ಟು ಜನರಿಗೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.